ನಮಸ್ಕಾರ, ವಿಶೇಷ ಚರ್ಚಾ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನ್ ಶರ್ಮಿತಾ ಶೆಟ್ಟಿ. ಜಾತಿ ಗಣತಿ ಮಹಾ ಸಂಗ್ರಾಮ ಹಿಡನ್ ಅಜೆಂಡಾ ಏನು? ಒಗ್ಗಟ್ಟು ವರ್ಸಸ್ ವೋಟ್ ಬ್ಯಾಂಕ್, ಜಾತಿ ಗಣತಿ ಲಾಭ ಯಾರಿಗೆ? ಸಿದ್ದು, ನಮೋ, ನಿತೀಶ್ ಜಾತಿ ಲೆಕ್ಕಾಚಾರದ ಸಸ್ಪೆನ್ಸ್ ಇದೆ ಈ ಹೊತ್ತಿನ ಚರ್ಚಾ ಕಾರ್ಯಕ್ರಮ ಜಾತಿ ಜನಗಣತಿ. ನಿಮ್ಗೆಲ್ಲ ಗೊತ್ತಿದೆಯೋ ಇಲ್ವೋ, ನಮ್ಮ ದೇಶದಲ್ಲಿ ಜಾತಿ ಗಣತಿ ಅಂತ ಆದಂತ ವರ್ಷ ಯಾವುದು ಅಂತ ಕೇಳಿದ್ರೆ ಅದು ಸ್ವತಂತ್ರ ಪೂರ್ವದಲ್ಲಿ, ಅಂದ್ರೆ 1931ರಲ್ಲಿ ಆಯ್ತು. ಅದಾದ್ಮೇಲೆ ಸ್ವಾತಂತ್ರ್ಯ ಹೋರಾಟ ಅಂತ ಆಯ್ತು. ಅಟ್ಲೀಸ್ಟ್ 1950ಕ್ಕಾದ್ರೂ ಜಾತಿ ಗಣತಿ ಆಯ್ತಾ ಅಂತಂದ್ರೆ ಇಲ್ಲ, ಇಲ್ಲಿ ತನಕ ಆಗೇ ಇಲ್ಲ. ದೇಶವ್ಯಾಪಿ ಈಗ ಮಹಾ ಸಂಗ್ರಾಮಕ್ಕೆ ವೇದಿಕೆ ಸಜ್ಜಾಗಿದೆ. ದೇಶದಾದ್ಯಂತ ಜಾತಿ ಗಣತಿ ನಡೆಸೋದಕ್ಕೆ ಕೂಗು ಹೆಚ್ಚಾಗ್ತಾ ಇದೆ. ಹಾಗಾದ್ರೆ 2021ರ ಜನಗಣತಿ ಜೊತೆಗೆ ಜಾತಿ ಗಣತಿ ಕೂಡ ಆಗತ್ತಾ? ಜಾತಿ ಗಣತಿಯ ಕಿಚ್ಚು ಹೋರಾಟ ದೇಶಕ್ಕೆ ಹಾಗಾದ್ರೆ ಹಬ್ಬುತ್ತಾ? ಸಿದ್ದರಾಮಯ್ಯ ನಮ್ಮ ರಾಜ್ಯದಲ್ಲಿ ಈ ಬಗ್ಗೆ ಪದೇ ಪದೇ ದನಿ ಎತ್ತುತ್ತಲೇ ಇದ್ದಾರೆ. ತಮ್ಮ ವರದಿ ಬಗ್ಗೆನೂ ಕೂಡ ಹೋದಲ್ಲಿ ಬಂದಲ್ಲಿ ಪ್ರಸ್ತಾಪ ಮಾಡ್ತಲೇ ಇದ್ದಾರೆ. ಈಗ ದೇಶವ್ಯಾಪಿ ಮತ್ತೆ ಈ ಕೂಗು ಎದ್ದೇಳೋದಕ್ಕೆ ಕಾರಣ ಅಂತಂದ್ರೆ ಬಿಹಾರದ ಸಿಎಂ ನಿತೀಶ್ ಕುಮಾರ್ ಅವರ ನಿಯೋಗ. ಪ್ರಧಾನಿ ಮೋದಿ ಅವರನ್ನ ಭೇಟಿ ಮಾಡಿ ಒತ್ತಡವನ್ನ ಹಾಕಿದ್ದಾರೆ ನಿತೀಶ್.
पीएम ने हम लोगों की बात पूरे तौर पर सुनी, पूरे तौर पर सुनी है, सब लोगों की बात सुनी और ऐसा नहीं है कि वो कोई नहीं सुन रहे थे, पूरे तौर पर सुना और सब लोगों ने इस चीज़ के पक्ष में जो एक एक बात कही, हर तरह की बातें जो रखी है तो उसको ध्यान से सुने हैं और हम लोगों को उम्मीद है कि इन सब चीज़ों पर भी गौर करेंगे, ये करेंगे। भी अभी इसके बारे में उन्होंने कोई डिनाई नहीं किया है, हम लोगों की बात को डिनाई नहीं किया, हम लोगों की बात उन्होंने सुना और हम लोगों ने कहा कि इस पर निश्चित रूप से विचार करके इसके बारे में आप निर्णय लीजिए, ये हम सब लोगों ने कहा। समझ गए।
राज्यों में कई सारे ओबीसी
पीएम ने हम लोगों की बात पूरे तौर पर सुनी, पूरे तौर पर सुनी है, सब लोगों की बात सुनी और ऐसा नहीं है कि वो कोई नहीं सुन रहे थे, पूरे तौर पर सुना और सब लोगों ने इस चीज़ के पक्ष में जो एक एक बात कही।
ಹಾಗಾದ್ರೆ ಈ ಜಾತಿ ಗಣತಿ ಅನ್ನೋದು ಯಾತಕ್ಕೋಸ್ಕರ ಬೇಕು ನೋಡಿ? ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಯಾವ ವರ್ಗದಲ್ಲಿ ಹಿಂದುಳಿದಿದ್ದಾರೆ ಅಂತವರ ಅಭಿವೃದ್ಧಿಗೆ ಹಾಗಾದ್ರೆ ಜಾತಿ ಗಣತಿ ಬೇಕಾಗತ್ತಾ? ಈಗ ರಾಜಕೀಯ ಲೆಕ್ಕಾಚಾರಕ್ಕೆ ಜಾತಿ ಗಣತಿ ದಾಳವಾಗ್ತಾ ಇದೆಯಾ?
ಯಾಕಂದ್ರೆ ತುಂಬಾ ಜನ ಇವಾಗ ಇದ್ರ ಬಗ್ಗೆ ಚರ್ಚೆಯನ್ನ ಎತ್ತುತ್ತಿರೋದು, ದನಿಯನ್ನ ಎತ್ತುತ್ತಿರೋದು, ವರದಿ ಅಂತ ಮಾಡಿಸ್ತಾರೆ, ವರದಿ ಅಂತ ಮಾಡಿದ ಮೇಲೆ ಸರ್ಕಾರ ಅದನ್ನ ಓಪನ್ ಕೂಡ ಮಾಡೋದಕ್ ಹೋಗಲ್ಲ, ಅಥವಾ ಅದನ್ನ ರೀಫ್ರೇಮ್ ಮಾಡಿ ಅಂತಾನು ಕೂಡ ಹೇಳೋದಿಲ್ಲ, ರಿಜೆಕ್ಟ್ ಮಾಡೋದು ಇಲ್ಲ. ಸೊ ಈ ತರ ಜನರ ಟ್ಯಾಕ್ಸ್ ದುಡ್ಡಲ್ಲಿ ಇವರೊಂದು ವರದಿ ಅಂತ ಮಾಡಿಸ್ಕೊಂಡ ಮೇಲೆ ಅದಕ್ಕೇನಾದ್ರೂ ಒಂದು ತಾರ್ಕಿಕ ಅಂತ್ಯ ಅಂತ ಇರ್ಬೇಕಲ್ವಾ? ಅದು ಆಗ್ತಾ ಇಲ್ಲ. ಇತ್ತೀಚಿನ ರಾಜಕೀಯ ಬೆಳವಣಿಗೆಗಳನ್ನ ಒಂದಿಷ್ಟು ನೋಡಿದಾಗ ಕೇವಲ ಈ ಜಾತಿ ಅನ್ನೋದು ರಾಜಕೀಯದ ಅಸ್ತ್ರವಾಗಿ ಮಾತ್ರ ಪ್ರಯೋಗ ಆಗ್ತಾ ಇದೆ. ಒಂದು ಜಾತಿ ಮತ್ತೊಂದು ಸಮುದಾಯ, ಈ ವಿಚಾರದಲ್ಲಿ ಅನುಕಂಪ ಕೂಡ ವ್ಯಕ್ತವಾಗ್ತಾ ಇರುತ್ತೆ ಪದೇ ಪದೇ, ಅದನ್ನ ನಾವು ನೋಡಿದೀವಿ. ಈಗ ಹಿಂದುಳಿದ ವರ್ಗಗಳನ್ನೇ ಟಾರ್ಗೆಟ್ ಮಾಡ್ತಾವೆ ಪಕ್ಷಗಳು ಇತ್ತೀಚಿನ ರಾಜಕೀಯ ಬೆಳವಣಿಗೆಗಳನ್ನ ನೋಡಿದಾಗ. ಸೊ ಅದು ಸಾಕ್ಷಿಯಾಗಿ ನಿಲ್ಲುತ್ತೆ. ನೋಡಿ, ಈ ಜಾತಿ ಗಣತಿ ಅನ್ನೋದು ಸ್ವತಂತ್ರ ಪೂರ್ವದಲ್ಲಿ ನಾನು ಆಗ್ಲೇ ಪ್ರಸ್ತಾಪ ಮಾಡ್ದಂಗೆ 1931ರಲ್ಲಿ ಲಾಸ್ಟ್ ಆಗಿ ನಡೆದಿದ್ದು. ಅದಾದ್ಮೇಲೆ ನಡೆದೇ ಇಲ್ಲ ನಮ್ಮ ದೇಶದಲ್ಲಿ. 1872ರಲ್ಲಿ ದೇಶದ ಮೊದಲ ಜಾತಿ ಗಣತಿ ಅಂತ ಆಯ್ತು. ಅಂದ್ರೆ ಯಾವ್ಯಾವ ಪ್ರಾಂತ್ಯದಲ್ಲಿ ಯಾವ್ಯಾವ ಸಮುದಾಯದವರು ಇದ್ದಾರೆ ಅನ್ನೋ ಒಂದು ಸಮೀಕ್ಷೆಯನ್ನ ಮಾಡುವಂತ ಲೆಕ್ಕಾಚಾರ ಇದು. 1931-32ರಲ್ಲಿ ದೇಶದಲ್ಲಿ ಎರಡನೇ ಬಾರಿಗೆ ಜಾತಿ ಗಣತಿ ಆಯ್ತು. ಬರೋಬ್ಬರಿ 80 ವರ್ಷ ಆಗಿದೆ. ಇಷ್ಟು ವರ್ಷಗಳು ಕಳೆದ್ರೂ ಕೂಡ ಜಾತಿ ಗಣತಿ ಆಗಿಲ್ಲ. ಸೊ ಯಾತಕ್ಕೋಸ್ಕರ ಆಗಿಲ್ಲ ಅನ್ನೋದು ಜನಸಾಮಾನ್ಯರ ಪ್ರಶ್ನೆ. ಈಗ ಸ್ವಾತಂತ್ರ್ಯ ನಂತರದ ಜಾತಿ ಗಣತಿ ಅಂತಂದ್ರೆ 2011ರಲ್ಲಿ ಆಗಿದೆ. ಇದೇ ವಿಚಾರವಾಗಿ ನಾನು ಚರ್ಚೆಯನ್ನ ಆರಂಭ ಮಾಡ್ತಾ ಇದ್ದೀನಿ. ನಮ್ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ಕಾಂಗ್ರೆಸ್ ಮುಖಂಡರಾಗಿರುವಂತಹ VR Sudarshan ಅವರು. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ ನಿಮ್ಗೆ. ಹಾಗೇನೆ ಬಿಜೆಪಿಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಆಗಿರುವಂತಹ ಅಶ್ವಥ್ ನಾರಾಯಣ್ ಅವರು ಕೂಡ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ.
ನಮಸ್ಕಾರಮ್ಮ.
ನಮಸ್ಕಾರ ಸರ್, ನಿಮ್ಗೂ ಅಷ್ಟೇ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಅಮ್ಮ, thank you. Ashwath Narayan.
Fine. Ashwath Narayan ಅವರೇ, ಈಗ ದೇಶವ್ಯಾಪಿ ಒಂದು ಕೂಗೆದ್ದಿದೆ. ಸಿದ್ದರಾಮಯ್ಯ ಅಫ್ಕೋರ್ಸ್ ಪದೇ ಪದೇ ಬಹಿರಂಗವಾಗಿ ಈ ಜಾತಿ ಗಣತಿ ಬಗ್ಗೆ ಹೇಳ್ತಲೇ ಇದ್ರು, ಇಲ್ಲ ಅಂತಲ್ಲ. ಈಗ ನಿತೀಶ್ ಕುಮಾರ್ ಅವರಿಂದ ಕೂಡ ಒತ್ತಡ ಜಾಸ್ತಿ ಆಗ್ತಾ ಇದೆ. ಒಂದು ನಿಯೋಗ ಹೋಗಿ ನರೇಂದ್ರ ಮೋದಿ ಅವರನ್ನ ಭೇಟಿ ಮಾಡಿದ್ದಾರೆ. ಈಗ ಕೇಂದ್ರ ಸರ್ಕಾರದ ಕಡೆಯಿಂದ ಜಾತಿ ಗಣತಿ ಆಗುತ್ತಾ?
ನೋಡಿ ಅಮ್ಮ, ಇವತ್ತು ನಿತೀಶ್ ಕುಮಾರ್ ಅವರು ಒಂದು ನಿಯೋಗದಲ್ಲಿ ಹೋಗಿ ಎಲ್ಲ ಆಲ್ 10 ಪಾರ್ಟೀಸ್ ಅಪೋಸಿಷನ್ ಪಾರ್ಟಿಯನ್ನು ಕರ್ಕೊಂಡು, ಇನ್ಕ್ಲೂಡಿಂಗ್ ಲಾಲೂ ಪ್ರಸಾದ್ ಯಾದವ್ ಪಾರ್ಟಿಯನ್ನು ಕರ್ಕೊಂಡು ಇವತ್ತು ನಿಯೋಗದಲ್ಲಿ ಹೋಗಿ ಮುಖ್ಯ ಪ್ರಧಾನಮಂತ್ರಿಗಳನ್ನ ಭೇಟಿ ಮಾಡಿ ಒಂದು ಮನವಿಯನ್ನ ಕೊಟ್ಟು ಬಂದಿದ್ದಾರೆ.
ಹ್ಮ್
ದೇಶದಲ್ಲಿ ಆರ್ಥಿಕ ಸಮೀಕ್ಷೆ ಮತ್ತು ಜಾತಿ ಸಮೀಕ್ಷೆ ಎರಡು ನಡಿಬೇಕು, ಇದರಲ್ಲಿ ರಿಸರ್ವೇಶನ್ಸ್ ಬಗ್ಗೆ ಅನ್ನತಕ್ಕಂಥದ್ದು ಒಂದು ಮನವಿಯನ್ನ ಕೊಟ್ಟು ಬಂದಿದ್ರು. ಕೊಟ್ಟು ಬಂದಂತ ಸಂದರ್ಭದಲ್ಲಿ ಪ್ರಧಾನಮಂತ್ರಿಗಳು ನಾವು ಕೊಟ್ಟಿರ್ತಕ್ಕಂಥ ಮನವಿಯನ್ನ ಸ್ವೀಕಾರ ಮಾಡಿದರೆ, ಒಂದು ಪಾಸಿಟಿವ್ ಆಗಿ ಸ್ಪಂದಿಸಿದರೆ, ಆಗಲ್ಲ ಅಂತ ಹೇಳಿಲ್ಲ. ಇದ್ರ ಬಗ್ಗೆ ಅವರು ಒಂದು ಶೀಘ್ರವಾಗಿ ಒಂದು ತೀರ್ಮಾನ ತಗೋಬಹುದು ಅನ್ನತಕ್ಕಂಥ ಒಂದು ಮಾತನ್ನು ಸಹ ನಿತೀಶ್ ಕುಮಾರ್ ಪತ್ರಕರ್ತರನ್ನ ಕುರಿತು ಅವರು ಮಾತಾಡಿದ್ದಾರೆ.
ಓಕೆ.
ಪತ್ರಕರ್ತರ ಕುರಿತು ಅವರು ಮಾತಾಡಿದ್ದಾರೆ. ಈಗ ಪ್ರಧಾನಮಂತ್ರಿಗಳು ಇದ್ರ ಬಗ್ಗೆ ಕೇಂದ್ರ ಸರ್ಕಾರ ಈಗ ಆಲ್ರೆಡಿ ಮೊನ್ನೆ ಕಳೆದ ಒಂದು 4-5 ದಿನಗಳ ಹಿಂದೆ ನಾವೆಲ್ಲ ನೋಡಿರ್ಬೋದು, ಲಾಸ್ಟ್ ಪಾರ್ಲಿಮೆಂಟಿನ ಅಧಿವೇಶನದಲ್ಲಿ ನಿನ್ನೆ ಇಲ್ಲ ಮೊನ್ನೆ ರಾಷ್ಟ್ರಪತಿಯವರ ಅಂಕಿತನೂ ಆಗಿದೆ, ಸಂವಿಧಾನದ 127ನೇ ಕಲಂಗೆ ತಿದ್ದುಪಡಿಯನ್ನ ತಂದು ಆಯಾ ರಾಜ್ಯಗಳಿಗೇನೆ ರಿಸರ್ವೇಶನ್ ಅನ್ನ ಮೀಸಲಾತಿಯನ್ನ ವಾಪಸ್ ಕೊಟ್ಟಿರ್ತಕ್ಕಂಥ ಒಂದು ಐತಿಹಾಸಿಕ ತೀರ್ಪನ್ನ ಇವತ್ತು ಪಾರ್ಲಿಮೆಂಟ್ ಅಲ್ಲಿ ಇರೆಸ್ಪೆಕ್ಟಿವ್ ಆಫ್ ಆಲ್ ಪಾರ್ಟೀಸ್, ಎಲ್ಲಾ ಪಾರ್ಟಿಯರು ಸಹಮತದೊಂದಿಗೆ ರಾಜ್ಯ ಸರ್ಕಾರದ ವ್ಯಾಪ್ತಿಗೆ ಬರಬೇಕು ರಿಸರ್ವೇಶನ್ಸ್ ಅನ್ನ ತೀರ್ಮಾನ ಮಾಡತಕ್ಕಂಥ ಕೊಟ್ಟಿದ್ದಾರೆ.
ಓಕೆ, ಫೈನ್. ಆ ರಿಸರ್ವೇಶನ್ ಬಗ್ಗೆ ನಾನು ಆಮೇಲೆ ಮಾತಾಡ್ತಾ ಹೋಗ್ತೀನಿ ಸರ್.
ಆದ ನಂತರ ಇವತ್ತು
ಆ ರಿಸರ್ವೇಶನ್ ಬಗ್ಗೆ ನಾನು ಆಮೇಲೆ ಚರ್ಚೆಯಲ್ಲಿ ಅದನ್ನ ಆಸ್ ಎ ಪಾರ್ಟ್ ತಗೋತೀನಿ. ಹಾಗೆ ಸಂಪರ್ಕದಲ್ಲಿ ರೀ ಸುದರ್ಶನ್ ಅವರೇ, ಈಗ ನೋಡಿ, ಸಿದ್ದರಾಮಯ್ಯ ಅವರೊಂದು ವರದಿಯನ್ನ ತಯಾರು ಮಾಡಿಸಿದ್ರು, ಕಾಂತರಾಜು ಅವರು ಆ ವರದಿಯನ್ನ ಸಿದ್ಧಪಡಿಸಿದ್ರು, ಸರ್ಕಾರಕ್ಕೂ ಸಲ್ಲಿಕೆ ಮಾಡಿದ್ರು. ಯಾರ ದುಡ್ಡಲ್ಲಿ? ನಮ್ಗಳ ದುಡ್ಡು. ಹತ್ತತ್ರ 200 ಕೋಟಿ, 185 ಕೋಟಿ ಎಕ್ಸಾಕ್ಟ್ಲಿ ಅಂದ್ರೆ ಹತ್ತತ್ರ 200 ಕೋಟಿ ಅಂತ ನಾವು ಅದನ್ನ ಕನ್ಸಿಡರ್ ಮಾಡೋಣ. ಈಗ ನಮ್ಮ ದುಡ್ಡಲ್ಲಿ ಒಂದು ಸಮೀಕ್ಷೆ ಆಯ್ತು, ಆ ವರದಿಯನ್ನ ಓಪನ್ನೇ ಮಾಡ್ಲಿಲ್ಲ, ಅದು ಹಂಗೆ ಸೈಡಲ್ಲಿ ಬಿದ್ದಿದೆ ಅಂದ್ರೆ ಇದಕ್ಕೇನ್ ಅರ್ಥ?
ಒಂದು ಈ ದಿವಸ
ಹ್ಮ್
ಒಂದು ರಾಷ್ಟ್ರೀಯ ಬೆಳವಣಿಗೆ ಆಗಿರುವಂತಹದ್ದು ಒಂದು ಆಶಾದಾಯಕ.
ಹ್ಮ್
ಬಿಹಾರದ ಮುಖ್ಯಮಂತ್ರಿಗಳು ನಿತೀಶ್ ಕುಮಾರ್, ಇನ್ನು ಉಳಿದಂತ ರಾಜಕೀಯ ಪಕ್ಷಗಳ ಮುಖಂಡರ ಜೊತೆಗೆ ತೇಜಸ್ವಿ ಯಾದವ್ ಇವರೆಲ್ಲರ ಜೊತೆಗೂಡಿ ಪ್ರಧಾನಮಂತ್ರಿಗಳನ್ನ ಭೇಟಿ ಮಾಡಿ ಜಾತಿ ಜನಗಣತಿ ಆಗಬೇಕು, ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ, ರಾಜಕೀಯ ಸ್ಥಿತಿಗತಿಗಳು ದೇಶದಲ್ಲಿ ಆಗ್ತಕ್ಕಂಥ ಅಗತ್ಯ ಇದೆ ಅಂತ ಹೇಳಿ ಅವರು ಪ್ರತಿಪಾದನೆ ಮಾಡಿದ್ದಾರೆ.
ಹ್ಮ್
ಬೇಸಿಕ್ ಆಗಿ ನಿತೀಶ್ ಕುಮಾರ್ ಜಯಪ್ರಕಾಶ್ ನಾರಾಯಣರ ಚಳುವಳಿನಲ್ಲಿ, ರಾಮ್ ಮನೋಹರ್ ಲೋಹಿಯಾರವರ ವಿಚಾರಧಾರೆಗಳಲ್ಲಿ, ಸಮಾಜವಾದದ ಹಿನ್ನೆಲೆಯಲ್ಲಿ ಅವರು ತಮ್ಮ ರಾಜಕಾರಣವನ್ನು ಪ್ರಾರಂಭ ಮಾಡಿರ್ತಕ್ಕಂಥ ಒಬ್ಬ ಮುಖಂಡ.
ಓಕೆ.
ರಾಮ್ ಮನೋಹರ್ ಲೋಹಿಯಾ ಕೂಡ ಬಹಳ ಕಡಿಮೆ ಸಮಯ ಪಾರ್ಲಿಮೆಂಟಲ್ಲಿ ಒಬ್ಬ ಸದಸ್ಯರಾಗಿದ್ದಂಥವರು. ಆದ್ರೆ ಬಹಳ ದೊಡ್ಡ ಇಂಪ್ಯಾಕ್ಟ್ ಅನ್ನ ಪಾರ್ಲಿಮೆಂಟಲ್ಲಿ ಅವರು, ಅದರಲ್ಲೂ ವಿಶೇಷವಾಗಿ ದೇಶದ ಪ್ರಗತಿ ಬಗ್ಗೆ, ಹಿಂದುಳಿದ ವರ್ಗಗಳ ಬಗ್ಗೆ ಅನೇಕ ಉತ್ತಮವಾದಂತಹ ಮಾಹಿತಿಗಳನ್ನ, ಪುಸ್ತಕಗಳನ್ನ ಕೊಟ್ಟಿದ್ದಾರೆ.
ಅಲ್ಲ sir, coming to the point, ನಾನು ಸಿದ್ದರಾಮಯ್ಯ ಅವ್ರ ವಿಚಾರ ಪ್ರಸ್ತಾಪ ಮಾಡಿದೆ, ನಮ್ಮ ಟ್ಯಾಕ್ಸ್ ದುಡ್ಡನ್ನ ಪ್ರಸ್ತಾಪ ಮಾಡಿದೆ, ಅದ್ರ ಬಗ್ಗೆ ಉತ್ತರ ಕೊಡಿ ಸರ್.
ಪಾರ್ಲಿಮೆಂಟ್ ಅಲ್ಲೂ ಕೂಡ ಹಾಗೇನೆ ಮಾತಾಡಿ ಬರ್ತೇನೆ.
ಬರ್ತೀನಮ್ಮ ನಿಮಗೆ, ಅರೆ ಇನ್ನು ಸಮಯ ಇದೆ ಅಲ್ವಾ, ಬರ್ತೀನಿ. ಅಲ್ಲಿ ಬಂದು ಇಲ್ಲಿ ಬರ್ಬೇಕಾಗತ್ತೆ. ಅದಕ್ಕೆ ಸ್ಫೂರ್ತಿ ಯಾವುದು ಅಂತ ಹೇಳಿದ್ರೆ ಕರ್ನಾಟಕದ್ದೇ.
ಓಕೆ.
ಕರ್ನಾಟಕದಲ್ಲಿ ಹೇಗೆ ಬಂತು ಅಂತ ಹೇಳಿದ್ರೆ 2004ರಲ್ಲಿ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿಗಳಾಗಿದ್ದಂತ ಒಂದು ಸಂದರ್ಭದಲ್ಲಿ ಈ ರೀತಿಯ ಜಾತಿ ಗಣತಿ ಆಗಬೇಕು ಅಂತ ಹೇಳಿ ಒಂದು ಪೈಲಟ್ ಪ್ರಾಜೆಕ್ಟ್ ಅನ್ನ ಕರ್ನಾಟಕದಲ್ಲಿ ಅಳವಡಿಸ್ಕೊಂಡ್ರು. ಅದರ ಜೊತೆಗೆ 21 ಕೋಟಿ ರೂಪಾಯಿಗಳನ್ನ ಕೂಡ ಬಿಡುಗಡೆಯನ್ನ ಮಾಡಿದ್ರು. ಆ ಸಂದರ್ಭದಲ್ಲಿ ಧರ್ಮ್ ಸಿಂಗ್ ಅವರು ಮುಖ್ಯಮಂತ್ರಿಗಳು, ಸಿದ್ದರಾಮಯ್ಯನವರು ಉಪಮುಖ್ಯಮಂತ್ರಿಗಳು. ಉಪಮುಖ್ಯಮಂತ್ರಿಗಳಾಗಿ ಸಿದ್ದರಾಮಯ್ಯನವರು ಕೂಡ 2 ಕೋಟಿ ರೂಪಾಯಿಗಳನ್ನ 2004ರಲ್ಲೇನೆ ಅದಕ್ಕೆ ರಿಸರ್ವ್ ಮಾಡಿದ್ರು. ಆದ್ರೆ ಬಂದಂತ ಸರ್ಕಾರಗಳು ಅವರು 2006ರಲ್ಲಿ ಸರ್ಕಾರದಿಂದ ಹೊರಗೋಗ್ತಕ್ಕಂಥ ಒಂದು ಸಂದರ್ಭ ನಿರ್ಮಾಣ ಆಯಿತು. ಆಮೇಲೆ ಬಂದಂತ ಬೇರೆ ಬೇರೆ ಸರ್ಕಾರಗಳು, ಅದು JDS ಸರ್ಕಾರ ಇರ್ಬೋದು, BJP ಸರ್ಕಾರ ಇರ್ಬೋದು, ಸಮ್ಮಿಶ್ರ ಸರ್ಕಾರಗಳಿರ್ಬೋದು, ಆ ಸರ್ಕಾರಗಳು ಇದ್ರ ಕಡೆಗೆ ಗಮನ ಹರಿಸಲಿಲ್ಲ. 2013ರಲ್ಲಿ ಕರ್ನಾಟಕದ ಜನರ ಆಶೀರ್ವಾದ ಕಾಂಗ್ರೆಸ್ ಬಗ್ಗೆ ಮತ್ತು ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಾದ ನಂತರ ಅವರು ಇದ್ರ ಬಗ್ಗೆ ವಿಶೇಷವಾದಂತಹ ಒಂದು ಕಾಳಜಿಯನ್ನ ತೆಗೆದುಕೊಂಡು, ಆ ಕಾಳಜಿ ಯಾಕೆ ಅಂತ ಹೇಳಿದ್ರೆ ಇದೊಂದು ಸಾಮಾಜಿಕ ನ್ಯಾಯದ ಪ್ರಶ್ನೆ.
ಓಕೆ.
ಇದು 1931ರಲ್ಲಿ ಏನು ದೇಶದಲ್ಲಿ ಬ್ರಿಟಿಷರ ಸರ್ಕಾರ ಇದ್ದಂತ ಒಂದು ಸಂದರ್ಭದಲ್ಲಿ ಸಮೀಕ್ಷೆ ಆದ್ಮೇಲೆ ಬೇರೆ ಯಾವುದೇ ರೀತಿಯ ಜಾತಿ ಜನಗಣತಿ ಸಮೀಕ್ಷೆ ಆಗಿರಲಿಲ್ಲ.
ಹೌದು.
ಸುಪ್ರೀಂ ಕೋರ್ಟ್ ಅವರು ಕೇಂದ್ರ ಸರ್ಕಾರಗಳನ್ನ, ರಾಜ್ಯ ಸರ್ಕಾರಗಳನ್ನ ಪುನಃ ಪುನಃ ಕೇಳ್ತಾ ಬಂದ್ರು, ನೀವು ಹಿಂದುಳಿದ ವರ್ಗಗಳಿಗೆ ಮೀಸಲಾತಿಯನ್ನ ಕೊಡಬೇಕು ಅಂತ ಹೇಳ್ತೀರಿ, ಸಾಮಾಜಿಕವಾದಂತ, ಶೈಕ್ಷಣಿಕವಾದಂತ, ಆರ್ಥಿಕ, ರಾಜಕೀಯ ಸ್ಥಿತಿಗತಿಗಳು ಗೊತ್ತಾಗ್ಬೇಕಾದ್ರೆ ನಿಮ್ಮಲ್ಲಿ ಸರಿಯಾದಂತ ಅಂಕಿಅಂಶಗಳೇ ಇಲ್ಲದೆ ಹೋದ್ರೆ, ಕೇವಲ ಸ್ಯಾಂಪಲ್ ಸರ್ವೆಗಳ ಮೇಲೆ ಆಧಾರದ ಮೇಲೆ ನೀವು ಎಷ್ಟು ಕಾಲ ಈ ರೀತಿಯಾಗಿ ಮಾತಾಡ್ಕೊಂಡು ಹೋಗ್ತೀರಿ, ಅದಕ್ಕೆ ನಿಜವಾದಂತ ಅರ್ಥ ಬರೋದಿಲ್ಲ, ಮಹತ್ವ ಬರೋದಿಲ್ಲ, ಆಗಿರ್ತಕ್ಕಂಥ ಅನ್ಯಾಯವನ್ನ ಸರಿಪಡಿಸಕ್ಕಾಗೋದಿಲ್ಲ.
ಓಕೆ. ಓಕೆ.
ಹಾಗಾಗಿ ಇದ್ರ ಬಗ್ಗೆ ಕ್ರಮ ತಗೊಳ್ಳಿ ಅಂತೇಳಿ ಸುಪ್ರೀಂ ಕೋರ್ಟ್ ಅವರು ಹೇಳಿದ್ದಾರೆ.
ಫೈನ್.
ಈ ಹಿನ್ನೆಲೆಯಲ್ಲಿ ಸುಮಾರು 180 ಕೋಟಿ ರೂಪಾಯಿಗಳನ್ನ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಾಗಿ ಕರ್ನಾಟಕ ಸರ್ಕಾರದಲ್ಲಿ ಸಾರ್ವಜನಿಕರ ಹಣವನ್ನ, ಏನು ಏರುಪೇರುಗಳಿದ್ದಾವೆ ಸಮಾಜದಲ್ಲಿ, ಈ ಏರುಪೇರುಗಳು ಸರಿ ಹೋಗಬೇಕು, ಇದರ ಆಧಾರದ ಮೇಲೆ ಬಂದಂತ ಅಂಕಿಅಂಶಗಳು, ಯಾರೆಲ್ಲ ಯಾವ್ಯಾವ ಸ್ಥಿತಿಗತಿಗಳಲ್ಲಿದ್ದಾರೆ, ಸಾಮಾಜಿಕವಾದಂತಹ ಸ್ಥಿತಿಗತಿಗಳೇನು, ರಾಜಕೀಯವಾದಂತಹ ಸ್ಥಿತಿಗತಿಗಳೇನು, ಆರ್ಥಿಕವಾದಂತಹ ಸ್ಥಿತಿಗಳೇನು, ಶೈಕ್ಷಣಿಕವಾದಂತಹ ಸ್ಥಿತಿಗತಿಗಳೇನು, ಬಜೆಟ್ ಅನ್ನ ಮಾಡುವಂತ ಒಂದು ಸಂದರ್ಭದಲ್ಲಿ ಈ ವರದಿ ಪ್ರಯೋಜನ ಆಗುತ್ತೆ ಅನ್ನೋ ಕಾರಣಕ್ಕೆ ಈ ಸಮೀಕ್ಷೆಯನ್ನ ಅವರು ಕೈಗೊಂಡ್ರು.
ಓಕೆ. ಓಕೆ.
ಈ ಸಮೀಕ್ಷೆ ಕೇವಲ ಹಿಂದುಳಿದ ಜನರ ಸಮೀಕ್ಷೆ ಮಾಡಿಲ್ಲ, ಕರ್ನಾಟಕದ ಸಮಗ್ರವಾಗಿ 6 ಕೋಟಿ ಜನರ ಸಮೀಕ್ಷೆ
ಅಲ್ಲ, ವರದಿ ಕೈಗೆತ್ಕೊಳ್ತಾರ ಅಂತ ಬಿಜೆಪಿ ಅವ್ರನ್ನ ಕೇಳೋಣ. ಸುದರ್ಶನ್ ಅವರೇ, ಅಶ್ವಥ್ ನಾರಾಯಣ್ ಅವರೇ, ಎಷ್ಟು ಕೋಟಿ ಹಣವನ್ನ ವ್ಯಯಿಸಿ ಖರ್ಚು ಮಾಡಿ ಒಂದು ಆಯೋಗ ಅಂತ ರಚನೆ ಮಾಡಿ ನಿಯೋಗ ಅಂತ ಮಾಡಿ ಒಂದು ವರದಿ ರೆಡಿ ಮಾಡಿದಾರಲ್ಲ, ಅದನ್ನ ತಗೊಳುತ್ತಾ ಬಿಜೆಪಿ ಸರ್ಕಾರ? ಇನ್ಫ್ಯಾಕ್ಟ್ ಇವತ್ತು ಸಿಎಂ ಮಾತಾಡ್ತಾ ನಾನು ಕೇಳಿಸ್ಕೊಳ್ತಾ ಇದ್ದೆ, ಇದು ಕೋರ್ಟ್ ನಲ್ಲಿದೆ, ಹಾಗಾಗಿ ಇದ್ರ ಬಗ್ಗೆ ಜಾಸ್ತಿ ಮಾತಾಡಕ್ ಬರಲ್ಲ ಅಂದ್ರು. ಅಂತ ಕಾಂಟ್ರವರ್ಸಿ ಆಗೋ ತರ ಕೋರ್ಟ್ ಯಾವುದೇ ಆದೇಶ ಆಗ್ಲಿ ಅಥವಾ ತೀರ್ಪಲ್ಲಿ ಉಲ್ಲೇಖ ಮಾಡಿರೋದಾಗ್ಲಿ ಅಂತ ವಿಚಾರಣೆ ಕೋರ್ಟ್ ಅಲ್ಲಿ ನಡೀತಾ ಇಲ್ಲ.
ಇದು ಜೊತೆನಲ್ಲಿ ಮುಖ್ಯಮಂತ್ರಿ ಹೇಳಿರೋದನ್ನ ನೋಡದೆ ಇವತ್ತು ಇದು ಕೋರ್ಟ್ ಅಲ್ಲಿ ಮ್ಯಾಟ್ರ್ ಇದೆ, ಮಧ್ಯದಲ್ಲಿ ನಾವೇನು ಹೇಳಲಿಕ್ಕಾಗಲ್ಲ ಅನ್ನತಕ್ಕ ಉಲ್ಲೇಖವನ್ನ ಮಾನ್ಯ ಮುಖ್ಯಮಂತ್ರಿಗಳು ಮಾತಾಡಿದ್ದಾರೆ.
ಹಾ, ಹೌದು.
ಜೊತೆನಲ್ಲಿ ಇದು ನೋಡಿ, ಸಿದ್ದರಾಮಯ್ಯನವರು ಸುದರ್ಶನ್ ಅವರು ಹೇಳಿದಂಗೆ ಸಿದ್ದರಾಮಯ್ಯನವರು ಇದನ್ನ ಪ್ರಾರಂಭ ಮಾಡಿದ್ರು.
ಹ್ಮ್ ಹ್ಮ್
ಇನ್ನು ಒಂದು 180 ಕೋಟಿ, ಅದರಲ್ಲಿ 153 ಕೋಟಿಯನ್ನು ಖರ್ಚಾಗಿದೆ ಅನ್ನತಕ್ಕಂಥದ್ದು ಮಾಹಿತಿ ಇದೆ.
ಹ್ಮ್
ಖರ್ಚು ಮಾಡಿ 2015ರಲ್ಲಿ ಇದನ್ನ ಕಮಿಟಿಯನ್ನ ಕಾನ್ಸ್ಟಿಟ್ಯೂಟ್ ಮಾಡೋರು, ಒಂದು ಆಯೋಗವನ್ನು ರಚನೆ ಮಾಡಿ 16ರಲ್ಲಿ ಪ್ರಾರಂಭ ಮಾಡಿ ಅವರ ಸಿದ್ದರಾಮಯ್ಯ ಸರ್ಕಾರದ ಅವಧಿನಲ್ಲೇನೆ ಇದು ಪೂರ್ಣ ಮಾಡಿ ಸರ್ಕಾರಕ್ಕೆ ಇದು ವರದಿಯನ್ನ ತಲುಪು ಕೊಡಬೇಕು, ಸರ್ಕಾರ ಇದ್ರ ಬಗ್ಗೆ ಕ್ರಮ ತಗೋಬೇಕು ಅಂತೇಳಿ ವರದಿಯನ್ನು ಕೊಡೋದಕ್ಕಿಂತ ಮುಂಚೆನೆ ಏನಾಯ್ತು, ಎಲ್ಲ ಒಂದ್ ಕಡೆ ವರದಿ ಲೀಕ್ ಆಗಿ ರಾಜ್ಯದಲ್ಲಿ ಪ್ರಬಲ ಕೋಮುಗಳಾದ ಲಿಂಗಾಯತ ಒಕ್ಕಲಿಗ ಸಮಾಜಕ್ಕಿಂತಲೂ ಜಾಸ್ತಿಯಾಗಿ SC ST ಜನಾಂಗ ಜಾಸ್ತಿ ಇದೆ ಅಂತೇಳಿ ಒಂದ್ ರೀತಿ ಪತ್ರಿಕೆಗಳಲ್ಲಿ ಮಾಧ್ಯಮಗಳ ಒಂದ್ ರೀತಿ ವಿಷಯ ಲೀಕ್ಔಟ್ ಆದ್ಮೇಲೆ ಪ್ರಬಲ ಕೋಮಿನ ವಿರುದ್ಧವಾಗಿ ನಾವು ನಿಂತ್ಕೊಂಡಂಗಾಗುತ್ತೆ ಬೇಡ ಅಂತ ಹೇಳಿ ಕಾಂಗ್ರೆಸ್ ಅಲ್ಲೇ ಗೊಂದಲ ಪ್ರಾರಂಭ ಆಗಿ ಅದು MB Patil ಅವರು ಆಗ್ಬೋದು, ಬೇರೆ ಬೇರೆ ಎಲ್ಲ ಗಲಾಟೆ ಮಾಡಿದ್ಮೇಲೆ ಆ ರಿಪೋರ್ಟ್ ನ ಇವರು ವಿಧಾನಸಭೆಯಲ್ಲಿ ಚರ್ಚೆಗಿರ್ಲಿಲ್ಲ, ಟೇಬಲ್ ಮಾಡ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಓಕೆ, ಅದಾದ್ಮೇಲೆ ಏನಾಯ್ತು, ಸರ್ಕಾರ ಹೋಯ್ತು. ಸರ್ಕಾರ ಹೋದ್ಮೇಲೆ ಮತ್ತೆ ಸಮ್ಮಿಶ್ರ ಸರ್ಕಾರ ಬಂತು. ಬಿಜೆಪಿನ ದೂರ ಇಡಬೇಕು ಅನ್ನೋ ಕಾರಣಕ್ಕೋಸ್ಕರ ತಮ್ಮ ಸಿದ್ಧಾಂತಗಳನ್ನೆಲ್ಲ ಮರೆತು ಕಾಂಗ್ರೆಸ್ JDS ಒಂದಾಗಿ ಮುಖ್ಯಮಂತ್ರಿಯಾಗಿ ಕುಮಾರಸ್ವಾಮಿ ಅವರನ್ನ ತೆಗೆದುಕೊಂಡ್ಬಂದ್ರು. ಕುಮಾರಸ್ವಾಮಿ ಅವರು ತೆಗೆದುಕೊಂಡ್ಬಂದಾಗ 18 ತಿಂಗಳ ಕಾಲ ಮುಖ್ಯಮಂತ್ರಿಗಳಾಗಿರೋ ಕಾಂಗ್ರೆಸ್ನ ಬೆಂಬಲದಿಂದ ಅವತ್ತಿಗೂ ಈ ವಿಷಯವನ್ನ ಚರ್ಚೆಗೆ ತೆಗೆದುಕೊಂಡ್ಬರ್ಲಿಲ್ಲ. ಅದಾದ್ಮೇಲೆ ಈಗ ಸರ್ಕಾರ ಬಿಜೆಪಿಯ ಸರ್ಕಾರ ಇದೆ. ಬಿಜೆಪಿಯ ಸರ್ಕಾರ ಬಂದ್ಮೇಲೆ ಸಿದ್ದರಾಮಯ್ಯನವರು ಇವಾಗ ಒಂದ್ ರೀತಿ ನಿರುದ್ಯೋಗಿಯಾಗಿ ಕೂತಿದ್ದಾರೆ. ಎಲ್ಲ ಒಂದ್ ಕಡೆ ಯಾವ್ದಾನ ಒಂದು ವಿಷಯದಲ್ಲಿ ಚರ್ಚೆಯಲ್ಲಿ ಇರಬೇಕು ಅನ್ನೋ ದೃಷ್ಟಿಯಿಂದ ಏನ್ ಮಾಡಿದ್ರೆ ಇವತ್ತು ಜಾತಿ ಗಣತಿ ಆಗಿರ್ತಕ್ಕಂಥದನ್ನ ಬಿಡುಗಡೆ ಮಾಡಬೇಕು ಅನ್ನತಕ್ಕಂಥ ಒತ್ತಾಯವನ್ನು ಇವತ್ತು ಮಾಡ್ತಾ ಇದ್ದಾರೆ.
ಅಲ್ಲ, ಜನಸಾಮಾನ್ಯರಾಗಿ ನಾವು ಕೇಳೋದು, ನೀವಂದ್ರಿ ವರದಿ ಲೀಕ್ ಆಯ್ತು, ಅದನ್ನ ಘೋಷಣೆ ಮಾಡಕ್ ಹೋಗ್ಲಿಲ್ಲ, ಮತ್ತೆ ಕಾಂಟ್ರವರ್ಸಿ ಆಗುತ್ತೆ ಅಂತ ಹೇಳ್ಬಿಟ್ಟು, ಮತ್ತೆ ಅದನ್ನ ರೀಫ್ರೇಮ್ ಮಾಡಿಸ್ಬೋದಾಗಿತ್ತು, ಆ ಕೆಲಸ ಮಾಡ್ಬೋದಿತ್ತು.
ನೋಡಪ್ಪ, ಇಲ್ಲಿ ಅವರು ತಪ್ಪು ಮಾಹಿತಿ ಕೊಡ್ತಾ ಇದ್ದಾರೆ.
ಈ ಕೋಟಿ ಕೋಟಿ ಹಣ ಖರ್ಚು ಮಾಡಿದಾರೆ ಅಂದ್ರೆ ರೀಫ್ರೇಮ್ ಮಾಡ್ಸಕ್ಕೆ ಎಷ್ಟು ಹಣ ಖರ್ಚಾಗುತ್ತೆ?
ಅಲ್ಲ, ಅವರು ತಪ್ಪು ಮಾಹಿತಿ ಕೊಡೋದು ಬೇಡ.
ಅಟ್ the ಸೇಮ್ ಟೈಮ್
ಅಲ್ಲ, ಈಗ ಫ್ಯಾಕ್ಟ್ ಆಫ್ the matter, facts ಅನ್ನ ಸಪ್ರೆಸ್ ಮಾಡೋದು ಬೇಡ.
ಇಲ್ಲಿ ಒಂದೇನಾಗುತ್ತೆ ಈಗ ಹೊಸ ಸರ್ಕಾರ ಬಂದ್ಮೇಲೆ
ಅಲ್ಲಲ್ಲ, ಫ್ಯಾಕ್ಟ್ಸ್ ಅನ್ನ ಸಪ್ರೆಸ್ ಮಾಡೋದು ಬೇಡ.
ಮೊನ್ನೆ ಜಯಪ್ರಕಾಶ್ ಹೊಸ ಸರ್ಕಾರ ಬಂದ್ಮೇಲೆ ಜಯಪ್ರಕಾಶ್ ಹೆಗಡೆ ಅವರು ಈಗ ಆಯೋಗದ ಅಧ್ಯಕ್ಷರಾಗಿದ್ದಾರೆ.
ಅಶ್ವಥ್ ನಾರಾಯಣ್, ಫ್ಯಾಕ್ಟ್ಸ್ ಅನ್ನ ಸಪ್ರೆಸ್ ಮಾಡೋದು ಬೇಡ.
ಜಯಪ್ರಕಾಶ್ ಹೆಗಡೆ ಅವರು ಆಯೋಗದ ಅಧ್ಯಕ್ಷರಾಗಿದ್ದಾರೆ.
ಅಲ್ಲಲ್ಲ, don't divert the attention.
ಆಯೋಗದ ಅಧ್ಯಕ್ಷರು ಅವ್ರೇನ್ ಹೇಳಿದ್ದಾರೆ, ನಾನು ಈ ರಿಪೋರ್ಟ್ ನ ಪೂರ್ಣ ಪ್ರಮಾಣದಲ್ಲಿ ನಾನು ಸ್ಟಡಿ ಮಾಡಬೇಕು.
ಇದನ್ನ ವೈಚಾರಿಕವಾಗಿ ಮಾತಾಡೋಣ.
ರಿಪೋರ್ಟ್ ನ ಪೂರ್ಣ ಪ್ರಮಾಣದಲ್ಲಿ ಸ್ಟಡಿ ಆದ್ಮೇಲೆ ಈಗ ನಮ್ಮ ಸರ್ಕಾರದಲ್ಲಿ ಅವರು ಜಯಪ್ರಕಾಶ್ ಹೆಗಡೆ ಅವರು ಅಧ್ಯಕ್ಷರಾಗಿದ್ದಾರೆ. ರಿಪೋರ್ಟ್ ಅನ್ನು ಸ್ಟಡಿ ಮಾಡಿದ್ಮೇಲೆ ನಾನು ಇದನ್ನ ಏನ್ ಮಾಡ್ಬೇಕು ಮತ್ತೆ ಇದನ್ನ ಯಾವ ರೀತಿ ಸಬ್ಮಿಟ್ ಮಾಡ್ಬೇಕು ಅನ್ನೋಂಥದ್ದು ಯೋಚನೆ ಮಾಡಿ ಅವ್ರ ಕಾಲವನ್ನ ಕೇಳಿದ್ರು. ಹಂಗಾಗಿ ಈಗ ಅದು ಮಾನ್ಯ ಆಯೋಗದ ಅಧ್ಯಕ್ಷ ಆಗಿರ್ತಕ್ಕಂಥ ಜಯಪ್ರಕಾಶ್ ಹೆಗಡೆ ಅವರ ಅಂಗಳದಲ್ಲಿ ಆಯೋಗದ ರಿಪೋರ್ಟ್ ಇದೆ. ಅವರು ಸ್ಟಡಿ ಮಾಡಿ ರಿಪೋರ್ಟ್ ಅನ್ನ ನಾನು ಏನ್ ಮಾಡ್ಬೇಕು ಅನ್ನತಕ್ಕಂಥದ್ದು ಅವ್ರ ಸಮಯವನ್ನ ಕೇಳಿದ್ದಾರೆ. ಈಗ ಅಲ್ಲಿದೆ ಅದು.
ಫೈನ್. ಅಲ್ಲ, ಈಗ ಕೋರ್ಟ್ ಪ್ರಶ್ನೆ ಮಾಡಕ್ ಬರಲ್ಲ. ಆ ವರದಿಯಲ್ಲಿ ಏನಿದೆ, ನಿಯೋಗ ಏನ್ ವರದಿ ಕೊಟ್ಟಿದೆ, ಅದನ್ನ ಸರ್ಕಾರ ಓಪನ್ ಮಾಡಿದ್ಯಾ ಬಿಟ್ಟಿದ್ಯಾ, ಅದನ್ನ ಕೋರ್ಟ್ ಕೇಳೋದಕ್ಕೆ ಬರಲ್ಲ. ಅಟ್ the same time ಒಂದು ಎಕ್ಸಾಂಪಲ್ ಕೊಡ್ತೀನಿ, ಇಂಥ ವರದಿಗಳನ್ನ ಎಷ್ಟು ನೆಗ್ಲೆಕ್ಟ್ ಮಾಡುತ್ತೆ ಸರ್ಕಾರ, ಕೋಟಿ ಕೋಟಿ ಖರ್ಚು ಮಾಡಿರೋದು ಅದು ನಮ್ಮ ದುಡ್ಡಲ್ಲಿ ಅಂತ ವೇಸಿ ಮಾಡಿರೋದ್ರಲ್ಲಿ. ನೋಡಿ, AJ Sadashiva ಅವರ ನೇತೃತ್ವದಲ್ಲಿ ಒಂದು ಕನ್ಫ್ಯೂಷನ್ ಕ್ರಿಯೇಟ್ ಆಗುತ್ತೆ ಅಲ್ಲಿ. ಪರಿಶಿಷ್ಟ ಜಾತಿಯಲ್ಲಿ ಒಳ ಮೀಸಲಾತಿ ಅಂತಿರುತ್ತೆ, ಅದನ್ನ ಯಾವ ತರ ಕೊಡ್ಬೇಕು, ಸ್ವಲ್ಪ ರಿಪೋರ್ಟ್ ಕೊಡಿ, ಯಾವ ಮಾನದಂಡದ ಆಧಾರದ ಮೇಲೆ ಅಂತ. 10 ವರ್ಷ ಆಗಿದೆ ಅವ್ರು ಕೊಟ್ಟು, ಇಲ್ಲಿ ತನಕ ಅದಕ್ಕೊಂದು ಉತ್ತರ ಬಂದಿಲ್ಲ, ಅಥವಾ ರಿಜೆಕ್ಟ್ ಮಾಡಿಲ್ಲ, ಅಥವಾ ಏನ್ ಉತ್ತರ ಕೊಡ್ಬೇಕು ಅಂತ ಗೊತ್ತಾಗ್ತಾ ಇಲ್ವಾ? ಪದೇ ಪದೇ ಇಂಥ ವಿಚಾರದಲ್ಲಿ ಪೋಸ್ಟ್ಪೋನ್ ಮಾಡೋ ಮುಖಾಂತರ ಏನ್ ಇನ್ಕೆಪಾಸಿಟಿನ ಇದು, ನಮಗೊಂದು ಡಿಸಿಷನ್ ತಗೊಳಕ್ ಬರೋದಿಲ್ಲ ಅಂತ. ಇದ್ರ ಬಗ್ಗೆ ನಾನು ಚರ್ಚೆಯನ್ನ ಮಾಡ್ತೀನಿ ಚಿಕ್ಕದೊಂದು ಬ್ರೇಕ್ ಆದ್ಮೇಲೆ.